ಏನೇನ್ ಮಾಡಾತ್ತೀರಿ?
ಏನಿಲ್ಲ, ಲಗ್ನ ಮಾಡ್ಬೇಕ್ರಿ, ಲಗ್ನ ಮಾಡೋದು ಶಂಕರ್ಗ ಮತ್ತು ಅರ್ಜುನ್ಗ
ಹಾ, ಲಗ್ನ ಯಾರ್ಯಾರಿಗೆ ಮಾಡೋರು? ನಿನ್ನ ಮಗಳಿಗೆ ನನಗ ಮಾಡಲ್ಲ ಯಾವಾಗ?
ಮಾಡೋಲ್ಲ. ಆದ್ರ ನೀನ್ ಹನಿಬಾರ್ದ ಆಕಿನ ಹೆಸರು ಬರ್ದಿಲ್ಲ ಮಗನ, ಆ ಬಸ್ಸಿನ ಹೆಸರು ಬರ್ದೈತಿ, ನೀ ಏನ್ ಮಾಡ್ತಿ?
ಮತ್ತೇನ್ ಮಾಡೋದು? ಬಸ್ಯಾ ಬರ್ದಾನ ಬಿಡಪ್ಪ. ಅಂದಂಗ ಮದ್ವೆ ಎಲ್ಲ ಏರ್ಪಾಡು ಮಾಡ್ರಿ.
ಹಾ, ಎಲ್ಲ ಆಗೈತಿ.
ಹೌದಾ?
ಹಾ,
ಮತ್ ಇನ್ನೇನ್ ಮುಹೂರ್ತ ಬಹಳ ಸಮೀಪ ಐತಿ.
ಸಮೀಪ.
ಆ ಸ್ವಾಮಿಗಳು ಬಂದಾರೇನ?
ಹಾ, ಬಂದಾರ್.
ಎಲ್ಲಿದಾರ?
ಯಾ ಕೂತಾರ್?
ಹೆಂಗ ಬಿದ್ದ ನೋಡ್ರಿ, ಹಂದಿ ಬಿದ್ದ ಮಗ.
ಕಡಬ.
ಸ್ವಾಮ್ಯಾರ, ಓ ಸ್ವಾಮ್ಯಾರ, ಓ ಹಂಗ ಬರೋದಿಲ್ಲ ಅವ.
ಸ್ವಾಮಿಯಾರು ಶಿಸ್ತಾಗಿ ಮಟನ್ ಹೊಡೆದಿರ್ಬೇಕು, ಅದಕ್ಕ ನಿಂತು ಬಂದಿರ್ಬೇಕು ಅವ್ರಿಗೆ.
ಈಗ ಆ ಸಿಕ್ಕಾಪಟ್ಟಿ ಈಗ ಕರೀಲ್ರಿ ಅವನ, ಹಂಗ ಬರೋದಿಲ್ಲ ಅವ.
ಮಟನ ಮತ್ ಕಡಬ ತಿನ್ನದ ಉಗೈತಿ ಹಾ, ಕರ್ರಿ.
ಬಾಬಾರೋ ಬಾರೋ ರಣಧೀರ, ಬಾಬಾರೋ ಬಾರೋ ರಣಧೀರ, ನೀ ಬಂದರೆ ದಿಗ್ವಿಜಯದ ಹಾರ, ಬಾಬಾರೋ ಬಾರೋ ರಣಧೀರ, ಬಾರೋ ನರಸ ಬಾ.
ವಾ ಸ್ವಾಮಿಯಾರ್ ಹಿಂಗ್ ಸ್ವಾಗತ ಮಾಡ್ಬೇಕೇನು?
ಹೌದ್ರಿ
ನಮ್ಮ ಊರಾಗಿರೋದು ಒಬ್ಬನೇ ಸ್ವಾಮಿ, ದೊಡ್ಡ ಹಿಡಿಬೇಡ.
ನೋಡಲ್ಲ, ಹೊಟ್ಟಿಗೆ ಜರಗಿತ್ತ ಅದ ಅದ
ಅವ್ರ ಹೊಟ್ಟೆ ನೋಡ್ರಿ, ಹೊಟ್ಟೆ ನೋಡು ಮಗನ, ನಿಂದ ಹೊಟ್ಟೆ ನೋಡು ಮಗನ, ಹೊಟ್ಟೆ ನೋಡು ಮಗನ, ನಿಂದ ಹೊಟ್ಟೆ ನೋಡು ಮಗನ. ಸಿಕ್ಕಂಗ ತಿರುಗಾಡಿ ಕುಂದ ಬಂದಿ, ಸಿಕ್ಕಂಗ ತಿರುಗಾಡಿ ಕುಂದ ಬಂದಿ, ಒಂದು ಕಾಲದ ಮಗನ ನಿನ್ನ ಹೊಟ್ಟೆ ನೋಡು ಮಗನ, ನಿನ್ನ ಹೊಟ್ಟೆ ನೋಡು ಮಗನ, ಹೊಟ್ಟೆ ನೋಡು ಮಗನ, ನಿನ್ನ. ಇದೇನ್ ರಾಜ ಬರೆಯರ್ಲಿ ಕರೀದಾತ
ಅಲ್ಲ, ಸ್ವಾಮಿಗಳು ಏಸರಾಗ ಹೊಟ್ಟಿಲ್ದಾರ ಕೇಳು.
ಹೌದ್ರಿ.
ಸಿಜರಿನ್ ಮಾಡುದು ಒಂದ ಬಾಕಿ ಉಳ್ದೈತಿ.
ಎರಡು ದಿನ ಆದ್ರ ಡಿಲಿವರಿನ.
ಅಲ್ಲ, ಜೋಶಿ ಪುನಃ ತರ್ಬೇಕಾಕತ್ತಪ್ಪ ಜಗ್ಸಾಕ್.
ಹೌದು,
ಅಲ್ಲ, ಸ್ವಾಮಿಗಳು ಎಲ್ಲಿ ಸಿಗ್ಲಿಲ್ಲ ನಿಮಗ?
ಶಟ್ಬಟ್ಟು.
ಮದ್ವಿ ಮನೆ ಸಿಕ್ಕಿಲ್ಲ ಅವಂಗ,
ಏ ಸ್ವಾಮಿಗಳ, ಸಂಧ್ಯಾಗೇನ್ ಸಿಗ್ಸಾತ್ರಿ? ಬರ್ರಿ ಇಲ್ಲಿ,
ಮದ್ವಿ ಮನೆ ಸಿಕ್ಕಿಲ್ರಿ ಅವಂಗ.
ಬರ್ರಿ
ಬಂದ್ರಿ ಸರಿ, ಬರ್ರಿ ಬರ್ರಿ.
ಸ್ವಾಮಿಗಳ. ಯಾಕೆ
ಏನಾಗೈತ್ರಿ ನಿಮ್ಗ? ಗಾವ್ ಆಗಂಗಿಲ್ಲ, ನನ್ನ ಗಾವ್ ಆಕತಿ ಸರ್, ನೀ ಕೇಳ್ತಾನ.
ಅಯ್ಯೋ, ಕರೆ ಕರೆ ಸ್ವಾಮಿಗಳು ಅನ್ಕೊಂಡಿರ್ಕಿಲ್ಲ.
ಐ ಪಿಸ ಹೊಡಿತೇನೆ ಒಂದು ಗಜ್ಜ
ಏನದ
ಶಿರಾ ಉಪ್ಪಿಟ್ಟ
ಹೊಡ್ಯಾಕ ತಯಾರಾಗಿ ಯಾವ ಸಿ
ಅಣ್ಣಾರ ಹೆಂಗ್ ಹೇಳಕತ್ತಾರ ನೋಡವ್ರು.
ನಾ ಎಲ್ಲ ಹೊಡಿಬೇಕನ್ನಕತ್ತೀನಿ, ಆದ್ರ ನೆಟ್ಟು ಯಾವ ಸಿಗುವ
ಸ್ವಾಮಿಗಳ ಆಲ್ರೆಡಿ ಟೈಮ್ ಆಗೈತಿ, ಅದೇ ಸ್ವಾಮಿ ಮದ್ವೆ ಮಾಡಿಸ್ಬಿಡ್ರಿ ಬಡ ಬಡ.
ಹೊಟ್ಟೆ ಜಗದ.
ಇದು ಹೇಳಿ
ಏ ನೀನು ಹೋಗೋದು ಹೋಗಿ ಒಂದು ಏಸು ನಾವು ಈಸು ಮದುವೆ ಮಾಡಿಸ್ಬಿಡಂದ್ರೆ ಎಷ್ಟು ತಂಗಿ
ಎರಡು ಜೋಡಿ ಅದಾವು, ಮುಂದೆ ಇನ್ನೊಂದ್ ಐತಿ, ಇನ್ನೊಂದ್ ಐತಿ,
ಎಲ್ಲೈತಿ ಎಲ್ಲೈತಿ
ಹಲೋ,
ಇಲ್ಲೇ ಐತಿ, ಮಗ್ಲ ಐತಿ,
ಎಲ್ಲೈತಿ ಮಗ್ಲ?
ಮಗ್ಲ ಐತಿ, ಇಲ್ಲೈತಿ.
ಯಪ್ಪ ಮದ್ವಿ ಮಾಡಿಸ್ರಿ. ಹ್ಮ್,
ಇವೇನಿವ?
ಹೊಟ್ಟಿಲಿ ಒಂದ ಹೊಡೆದಂದ್ರ ಸೈಡ ಹೋಗ್ತೀನಿ.
ಓ ಫ್ಯೂಸ್
ಹೊಟ್ಟಿನ ಹೊಡಿತೀನಿ ಅದನ್ನ.
ಅಪ್ಪರ ಹೊಟ್ಟಿ ಮ್ಯಾಗ ಕೂತ್ ಆಟ ಆಡ್ಬೋದು.
ಕುಸ್ತಿ ಆಡ್ಬೋದು, ಕಬಡ್ಡಿ ಆಡ್ಬೋದು, ಚಿನಪಾನಿ ಆಡ್ಬೋದು, ಮತ್ತೇನೇನ್ ಆಡ್ಬೋದು.
ನೀ ಬರ್ಗೆಟ್ಟ ನಿತ್ತಿ,
ವಾಲಿಬಾಲ್ ಆಡ್ರಿ, ಮತ್ತ ಅದ ಗಾಂವ್ ಆಗ್ಲಿಕ್ಕ ಖೋಖೋ ಆಡ್ರಿ, ಖೋಖೋ
ಕೋ ಅಂತ ಅನ್ನೋದು ಪಟ್ನ ಹಳ್ಳ ಮುಟ್ಟುದು, ಕೋ ಅನ್ನೋದು ಪಟ್ನ ನೀರ್ ಜಗ್ಗುದು.
ನೀ ಕೋ ಅನ್ನೋದು ಹಂಗ ಮಾಡು, ನೀ ಕೋ ಅನ್ನೋದು ನಾ ಹೊಟ್ಟಿ ಬಂದು ಮುಟ್ಟುದು.
ಮತ್ ಕಂಬ ಎಲ್ಲೈತಿ ಅಲ್ಲಿ? ಕಂಬ
ಕಂಬಿದ ಕಂಬ.
ಖೋಖೋ ಆಡ್ರಿ. ಒಂದ
ಕಂಬ ಮುಟ್ಟಿ ಡಿಬ್ಬಿ ಏರ್ಬೇಕಂದ್ರೆ ಭಾಳ ವಾಜಿ ಬೀಳ್ತೈತಿ.
ಅಪ್ಪಾರ ಮಾಲಿ ಕೊಡ್ರಿ, ಮಾಲಿ ಕೊಡ್ರಿ. ಮದ್ವಿ
ಅಲ್ವಾನ ಆಗೈತಿ ಅದಾರಲ್ಲಿ
ಯಾಕ
ಇಲ್ಲ ಇನ್ನೊಂದ್ ಆಗ
ಏನ್ ನಾ ಆಗ ಏನ್ ನಿನಗ? ಅಪ್ಪಾರ ಅಲ್ಲಿ ಕೊಡ್ರಿ, ಹೂವಿನ ಮಾಲಿ ಕೊಡ್ರಿ. ಅದ ಅವಾಗ ಇದು ಇವಾಗ
ನೋಡ್ರಿ ಹುಡುಗರ ನಿಮ್ಮ ಯಾಕೆ ಹೆಂಗ್ ಮಾತಾಡ್ತಾರ ನೋಡ್ರಿ, ಹೆಂಗ್ ತಿಂತಾವ
ನಿಮ್ಮ ಮಾವ ಹೆಂಗ್ ಮಾತಾಡ್ತಾನ ನೋಡಪ್ಪ, ಇದು ಸರಿಯಾರ ಸರಿ ಇದು
ಹೊಟ್ಟೆಗೆ ಹಾಕೋರ್ಪ ಮಾಮ ಮಾತಾಡಿದ್ವಿ.
ಎಲ್ಲಾದ್ರಾಗ ಹಾಕೋತಾರ ಬಿಡು.
ಇರ್ಲಿ, ಲಗ್ನ ಮಾಡೋಣ್ರ
ಕೊಡ್ರಿ, ಮಾಡ್ರಿ. ನಿಮ್ದು ಆಗೈತೇನು ಲಗ್ನ?
ಏನು?
ಗುರುಗಳ ಅಭಿಜಿತ್ ಮುಗಿತ್, ಮುಹೂರ್ತ ಮುಗಿತೈತ್ರಿ ಈಗ.
ಓ ಅಭಿಜಿತ್ ಏನ
ಅಭಿಜಿತ್ ಮತ್ ಮುಂದೆ ರಾವು ಕಾಲ ಬರಬಾರ್ದು. ರಾವು ಕಾಲ ಬಂದು ಮತ್ತ ಕುಸ್ತಿ ಆಡೋ ಟೈಮ್ ನಾವ್ ನೀವ್ ಎಲ್ಲರ ಹಾರ ಹಾಕೋತ್ ನಿಂತ್ರ ಹೆಂಗ್ ನಡಿತೈತಿ?
ಅಲ್ಲೇ ಇರ್ಲಿ, ಮದ್ವಿ ಮಾಡೋಣ. ಆ ಮದ್ವೆ ಎಲ್ಲ ಮಾಡಕತ್ತೇವು.
ಮತ್ತೇನ್ ಹಿಡಿತ ರೋಗ ನಿನಗ?
ಆ ಇಲ್ಲೇ ಹೊಡ್ದೈತಿ ಯಪ್ಪ ನನ್ನ ದಗದ ವಾಜ್ ಆಗೈತಿ ಹಿಡ್ಕೊ ಒಂದಿಟ್ಟು.
ಯಾಕೆ ಏನಾಯ್ತು? ಅಲ್ಲ, ಇದು ವಾಚ್ ಆಗೈತೆ ನನ್ನ ಕೈಯಾಗ ಕೊಟ್ಟು, ಇದು ವಾಚ್ ಆಗಿಲ್ಲ ಏನ್ ತಿಳ್ಕೊಂಡು ನೋಡೋಣ.
ಹಂಗ ನಾನು ಏನ್ರ ವಾಜ್ ಆಕತ್ತೇನು?
ಅಂಜಲಿ ಅವ್ರ
ಓರ್ರಿ ಅವ್ರ
ಅದು ವಾಜಿ ಆಗಿಲ್ರಿ. ಯಾಕೆ ಕೇಳ್ರಿ?
ಯಾಕ್ರಿ?
ಬಡ್ಡ್ಯಾಗ ಊಟ ಇಟ್ಟನ್ರಿ,
ಎದರ್ದ
ಕಂಬ ನಿಂದ್ರಸ್ಯಾನಲ್ರಿ, ಕೋಕೋ ಕಂಬ. ಅದ್ಯಾಂಗ ವಾಜಿ ಆಕತಿ ಹೇಳ್ರಿ?
ವಾಜದ ಅದ ಗೂಟಲ್ಲಿ ತಗೋಯಪ್ಪ.
ಮೊದಲು ನಿಮ್ಮದಾರ ಮುಗಿಸ್ರಿ, ನಾ ತಳ ಕುಂಡಿರ್ತಾನ. ಯಾಕಂದ್ರ ಊಟ ಮಾಡ್ಕೊಂಡ್ರೆ ಬಾಳ ಆಯಾಸ ಆಗ್ಲಾಗತ್ತ ನನಗ.
ಇಲ್ಲ ಹೇಳ್ರಿ, ಇಲ್ಲ ಕೊಡ್ರಿ.
ಮುಗಿಸ್ರಿ ಗುರುಗಳ, ಮುಗಿಸ್ರಿ.
ಅದು ಇರ್ಲಿ. ಮತ್ತೆ ಈಗ ಊರಾಗ ಹೇಳಿರ್ಲಿ ಹಿರಿಯರಿಗೆ ಪರಿಯರಿಗೆ
ಏ ಅಕ್ಕಂಗ್ಯಾರಿಗೆ ಪಕ್ಕಂಗ್ಯಾರ ಎಲ್ಲ ಹೇಳಿ ಬಂದೀವ್ರಿ.
ಅದೇನು ಗುಡ್ಡಕ್ಕೆ ಅದೇನೋ ಗುಡ್ಡಕ್ಕೆ ಹೋಗತ್ತಂದಿಲ್ಲ
ಏ ಏ ಏ
ಅಲ್ರಿ ಸ್ವಾಮಿ, ಏನೋ ಮಾತಾಡತ್ತೀರ.
ಅಲ್ಲಿ ಮಾತಾಡಲಕ್ರಿ ಇಲ್ಲ ಅಂದಿಲ್ಲ. ಊರಾಗ ಹಿರಿಯರು ಕಿರಿಯರು ಅದಾರ ಇಲ್ಲ?
ಏ ಎಲ್ಲಾರು ಹೋದಿವ್ರಿ, ಸತ್ತು ಒಬ್ಬನ ಬಿಟ್ಟಿವ್ರಿ.
ಹಾ,
ಯಾರ್ಯಾರಿಗೆ ಬಿಟ್ರಿ? ಯಾರಿಗ್ ಬಿಟ್ರಿ?
ಮೇನ ನಮ್ ಗೌಡ್ರನ್ನ ಬಿಟ್ಟಿವ್ರಿ ಇದ್ರಾಗ.
ಯಾ ಗೌಡ್ರಿ?
ಜಯರಾಜ್ ಗೌಡ್ರು.
ಜಯರಾಜ್ ಗೌಡ್ರು.
ಹಾ ರೀ.
ಮತ್ತೆ ಯಾರನ್ನ ಬಿಟ್ರಿ?
ಆಯ್ತ್ರಿ ಎಲ್ಲಾರು.
ನಾ ನಾ ಏನು ಬರ ಬರಗಾಲ ಸಿಗರು ಗೌಡ್ರನ್ನ ಬಿಟ್ಟಾರ ಅಂತ ಮಾಡಿದ್ದೆ.
ಏ ಅವ್ರ ಮೊದಲ ಬಂದಾರ್ರಿ.
ಅವರು ಬಂದ ಬಿಡ್ತಾರ ಹಿಂಗ್ ಲುಂಗಿ ಎತ್ತಿ.
ಹಾ
ಬರಗಾಲ ಶಿಬಿರ ಮಾಡಿ ಹೇಳಿರಿ.
ಹಾ,
ಬರೇ ಲಗ್ನ ಮಾಡ್ಸು ಲಗ್ನ ಮಾಡ್ಸು ಲಗ್ನ ಮಾಡ್ಸೋತ್ ಹೋತ್ರಿ. ಊಟಕ್ಕೆ ಏನ್ ಮಾಡ್ತೀರಿ ನೀವು? ಬರೇ ಲಗ್ನ ಮಾಡ್ಸ ಲಗ್ನ ಲಗ್ನ ಮಾಡ್ಸೋದು, ಮನೆಗೆ ಹೋಗುದು, ರೊಕ್ಕ ತಗೊಂಡ್ ಮನೆಗೆ ಹೋಗುದು. ಹ್ಮ್
ಯಾ ಮಟನ್ ಕಡ್ಸೇವ್ ನಿನಗೆ ಸ್ಪೆಷಲ್ ಆದ್ರ ಒಂದ್ ಇಲ್ಲೇ ತಿರ್ಗಾಡತ್ತ ಒಂದ್ ಕಡಿಸ್ತೀನಲ್ಲ.
ಒಟ್ಟು ಆಗ್ಯಾವ. ಮೊನ್ನೆ ನಾನು ನೀನು ಕೂಡಿಸಿ ಪೂಲ್ ಬಡ ಸುಟ್ಕೊಂತಿದ್ದೇವಲ್ಲ, ಅದು ನೆನಪಾಗ್ಯಾನ ಅದೊಂದ್ ಚಾನ್ಸ.
ಹೇಳ್ಬಾರ್ದು ಮಂದ್ಯಾಗ, ಮಂದ್ಯಾಗ ಹೇಳ್ಬಾರ್ದು ಅದು.
ಉರ್ಸಲೆ ಓ ನನ್ನ ಬರ್ರಿ ಅಪ್ಪ ಅವತಳ ಕೂಸ ಕೌಸ್ಗ ಅವ್ವ
ಬರಾಬರಿ ಹಾಕಿ ನೋಡಿ ಟೋಲ್ ಹಾಕದಂಗ. ಅಮ್ಮ
ಅಮ್ಮ
ಮೈಕ್ ಮೈಕ್ ಬಂದ್ ತಗೋರಿ, ಮೈಕ್ ತಗೋರಿ.
ಗುರುಗಳ,
ಬರ್ರಿ ಗೌಡ್ರ, ಬರ್ರಿ ಬರ್ರಿ.
ಗೌಡ್ರಿಗೆ ಹೇಳಿರ ಏನಿಲ್ಲ ಮತ್ತ ಬಂದ್ರ?
ಬಂದಾರ ರೇ ಬಂದಾರ.
ಅಯ್ಯೋ ಅಪ್ಪ, ಅವ್ರು ಬಂದ್ರ ಅಂದ್ರೆ ಇವ್ರು
ನಿಂದೇನು ವಾಟಿ ವಂಕಾತನ?
ಮಾನ್ಯ ನನಗ ದಕ್ಷಿಣ ಕೊಡ್ತಾರ ರೊಕ್ಕನ ಕೊಟ್ಟಿಲ್ಲ ಅವ್ರು.
ಹೌದ್ರಿ ಗೌಡ್ರ, ದಕ್ಷಿಣ ಏನು ಕೊಟ್ಟಿಲ್ಲತ್ಲ ನಮ್ ಸ್ವಾಮಿಗಳಿಗೆ.
ಫೋನ್ ಪೇ ಕೆಟ್ಟತ್ತ ಅವ್ರದ್ದು.
ಏ ನನ್ನ ಕೈ ಎಲ್ಲ ಕೊಟ್ಟಾನ, ಫೋನ್ ಪೇ ಮಾಡ್ತಾನಲ್ಲೇ.
ರೊಕ್ಕ ನಡಬರ್ಕ್ ಸೀಸ್ ಆಗ್ಯಾವ ಸೀಸ್.
ಏ ಯಾಕೆ ಒದರ್ತಿ? ನನ್ನ ಕೈ ಕೊಟ್ಟಾನ, ಫೋನ್ ಪೇ ಮಾಡ್ತಾನ.
ಏನ್ ಮಾತನಾಡ ಹೋಗಿ ದಾರುಗಿರ್ ಕುಡ್ದು ಬಂದಿಲ್ಕ.
ಏ ಮಗನ ಅಂತ ಚಟ ಇಲ್ಲ ಅಂದ. ಸ್ವಚ್ಛ ಓದಿನ ಐತಿ ಮಗನ ಅದ.
ಅವ್ರು ಓಟಿ ಕುಡಿದಲ್ಲ, ಗೂಟ ಮುಂದೆ ಕುಡಿತಾರ.
ಗೂಟು ಕುಡಿದ್ರ ರೊಕ್ಕ ಬಾಳ ಹೋಗತಿ. ಎರಡ್ನೂರ ಐವತ್ತಾಗಿತ್ತು ಅದಕ್ಕ.
ಹಾ ಹಾ.
ಸುಮ್ಮ ಡಿ ಕೆ ಕುಡ್ರಿ, ಐವತ್ತು ರೂಪಾಯಿ ಬಗೆಹರಿತೈತಿ.
ಮಾಂಡ ಮಾತು ಬಿಡ್ರಿ.
ನೀವು ಮನಿ ಬರಬೇಡ, ಮನಿ ಬರ್ನ ನಾನು ಒಟ್ಟ ಯಾಕಂದ್ರೆ ಒಂದ್ ಕಡೆ ಹಾಕೈತಿ ಒಟ್ಟ ಬರ್ಲಾಕ ಬನ್ನಿ.
ಮುಸುಕ್ ತೆಗಿ ಅದನ್ನ. ಮುಸುಕ್ ತೆಗೆದ್ ನೋಡ್ಬೇಕಪ್ಪ, ಚಂದ ಕಾಂತ.
ಮುಸುಕ್ ತೆಗದ್ರ ಕಣ್ಣಾಗ ಉಸುಕ್ ಹೋಗ್ದಂಗ.
ನಾನ್ ನೋಡಿ ನೋಡಿ ಹೀಗಾಗಿ ಯವ್ವ ಕ್ಯಾತ್ ಸ್ವರಿಗೆ ಬಿಟ್ಟು ನೋಡಿ ಹೆಂಗ ಕಳಿ ಕಟ್ಟಿಗೆ ಐತಿ, ಗಾಡಿಗೆ ಹಚ್ಚಿದ ಹೌದಾಗಿನ ಮಾತ ಹಂಗ.
ಕರೆಯಪ್ಪ, ಬಾ ತೆಳ್ಳಗಾಗಿ ಕೊಡು. ಅಪ್ಪಾರ್ ಬಂದಾರ, ಸುಮ್ನೆ ಕೊಡು ಪಟ್ನ.
ಗುರುಗಳ,
ನೀ ಹೇಳತ್ ಕೊಡಾತನ ಮತ್ ನಾ.
ನಾ ಇಲ್ಲ ಕೊಡು, ನಿನಗಲ್ಲಿ ಬಾ ಕೊಡು.
ಓ ಗುರುಗಳ, ಗುರುಗಳ, ಇನ್ನ ನಾವು ಮಾಡ್ಕೋತೇವ್ ಮತ್ ನೀವು ಮಾಡ್ಲಿಲ್ಲ ಅಂದ್ರ ಹಸು ಆಗೈತೆ.
ಹಾ ತಗೋರಿಪ್ಪ, ಬಡ ಬಡ.
ಹಾರ ಚೇಂಜ್ ಮಾಡಿಸ್ರಿ.
ಮ್ಯೂಸಿಕ್ ಮ್ಯೂಸಿಕ್ ತಗೋರಿ ಏನ ಹಂಗೆ ಮ್ಯೂಸಿಕ್ ತಗೋರಿ. ಮ್ಯೂಸಿಕ್ ಸಂಪ್ ಮಾಡ್ಬ್ಯಾಡ್ರಿ. ಒಂದ್ ಏನ ಮ್ಯೂಸಿಕ್ ತಗೊಳ್ತ ಬರ್ರಿ.
ಗುರುಗಳ ಗುರುಗಳ ಮಂತ್ರ ಒಂದ್ ಹೇಳ್ಬಿಡ್ರಲ್ಲ.
ಮೈಕ್ ತಗೋರಿ, ಮೈಕ್ ಮೈಕ್.
ಪರ್ಸುಮಾಗ ಕೊಡ್ರಿ. ಅಕ್ಕಿ ಕಾಳ ಅಕ್ಕಿ ಕಾಳು ಕೊಡ್ರಿ.
ಏ ಕೊಟ್ಟೈತಿ, ಎಲ್ಲಾರಿಗೂ ಕೊಟ್ಟೈತಿ. ಅಕ್ಕಿ ಕಾಳ ಅಲ್ಲಲೇ, ಅಕ್ಷತೆ ಕಾಳ.
ಹೋರಿ ಚೇಂಜ್ ಮಾಡಿಸ್ತಾನ್ರಿ. ಮೊದಲಿನ ಮಂತ್ರ ಅಂದೆ ಬೇಡ. ಮಂತ್ರ ಅಂದಾಗ ರೊಕ್ಕ ಬರ್ತಾವ, ಫೋನ್ ಪೇ ಖಾಲಿ ಬರ್ತಾವ. ಗಂಟಿ ಬರ್ತದ ಕುಡ್ದಾಕತ್ ನಾನು ತಗದಾನ ಚೀಸ್ ನೋಡ. ಅದ್ಯಾವ ತಮ್ಮನ್ ಲಗ್ನ ಮಾಡಿ ಸಿರಾ ಉಪ್ಪಿಟ್ಟು ಕುರ್ಸಾರ್ಯ. ಹೌದು ಅನು ಬರ್ರಿ ಅವ್ವ ಕೌಸ್ಗ ಬೂಲು.
ಭೂಲೋಕ ಇದೇನ್ ಸತ್ತವ್ರು ಮನಿ ಮಾಡಿ ಏನೋ ಮಗನ?
ಅದು ಮಿಸ್ಟೇಕ್ ಆಗೈತಿ, ಮಿಸ್ಟೇಕ್ ಆಗೈತಿ, ಮಿಸ್ಟೇಕ್ ಮಿಸ್ಟೇಕ್.
ಎಂತ ಸ್ವಾಮಿಗಳನ್ನ ಕರ್ಕೊಂಡ್ ಬಂದ್ರಿ ನೀವು?
ಏನ್ ಮಿಸ್ಟೇಕ್ ಆತು?
ಅದು ನಿನ್ನಿ ಅರ್ಥ ಹೋಗಿದ್ನಿ, ಅದಕ್ಕೆ ಹಿಂಗ ಹೋಗಿ ಹಂಗಾಗಿ ಅದು ನಿನ್ನೆ ಹಿಡಿದು ಬೆಳ್ಳಗನ ಅದನ್ನ ಬಡಬಡಿಸ್ಬಿಟ್ಟಿನಿ.
ಹಾ ಹ್ಮ್
ಇವತ್ತು ಎದಕ್ಕೆ ಬಂದ ಗೊತ್ತನಾಗಲಾಗೈತೆ ನಾನು.
ನಿನಗೆ ಹೆಂಗ್ ಗೊತ್ತಾಕೈತಿ? ಮದ್ವಿ ಮನಿ ಹೋಗಿ ಸತ್ತವ್ರ ಮನಿ ಮಾಡತ್ತಿ.
ಮಿಸ್ಟೇಕ್ ಆಗೈತಿ, ಕನ್ಫ್ಯೂಸ್ ಆಗೈತಿ. ಹೊಟ್ಟೆ ಹಾಕೋ ಏರ್ಲಿ.
ಬಾ.
ಓ ಮಂತ್ರ ಹೇಳೋಣ ಬಡ. ಮಾಂಗಲ್ಯಂ ತಂತು ನಾನೇ
ಹೂವಿನ ಹಾರ ಬಂದ ಸ್ವಾಮಿಗಳ
ಬ್ಯಾಡ್ತ ಮೊದಲು. ಈಗ ಎರಡ್ ಸಾವಿರ ಇಪ್ಪತ್ನಾಲ್ಕು ಚೇಂಜ್ ಆಗೈತೆ, ಅದಕ್ಕೆ ನಾ ಹೇಳಕತ್ತೀನಿ.
ಅಂದ್ರ ಅಕ್ಕಿ ಕಾಳು ಹೋಗದ
ಮೊದಲ ಅದ ನಂದ ಕಿಸಿಂದ ಹಿಂದಾಗಡೆ ಹಿಂಗ ಹಿಂಗ್ ಮಾಡಿಸ್ಬಿಡು ಮತ್ತನ. ಏ ಇಲ್ಲ, ಮೊದಲು ನಂದ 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 ಆಗ್ಲಿ, ಬರೋಬ್ಬರಿ ಆಕತ್ತಲ್ಲ ನಿನ್ ಕೈ ಮಾತಲ್ಲ ಮಾತಾಡಿ ಮುಂದೆ ನಿಂದ್ರು.
ಮೊದಲ ಹಾರ ಚೇಂಜ್ ಮಾಡಿಸ್ರಿ. ಹಾ
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ.
ಗುರುಗಳ, ಓ ಗುರುಗಳ, ಹಾರ ಚೇಂಜ್ ಮಾಡಿಸ್ರಿ.
ಹಾ ಓ ಬಾರ್ಸ್ರಿ ಬಾರ್ಸ್ರಿ. ಜಯಾನಂ ಪಾರ್ವತೇಶ್ವರ ರಾಮದೇವ್.
ಗುರುಗಳ,
ಓ
ಓ ಗುರುಗಳ, ಮತ್ ಗಜ್ನ ಗಜ್ ನಮ್ದೊಂದ್ ಮಾಡಿಸ್ಬಿಡ್ರಿ ಹೋಲಿ.
ನಾ ಈಗ ನಿಂದು ಮಾಡ್ತೀನಿ ಬಿಡು. ಆ
ಗಜ್ನ ಗಜ್ ನಮ್ದೊಂದ್ ಮಾಡಿಸ್ಬಿಡ್ರಿ ಹೋಲಿ.
ಏನ ಮದುವೆ ನೋಡು, ಗಪ್ಪ ಮಾಡಿಸೋಣ.
ಮದ್ವಿ ಹಾ
ಇನ್ನ ನಿಂದ ಇದು ಬಂದಿಲ್ಲ, ಮಾಡಿಸ್ತೀನಿ ಗಪ್ಪ ನಿನಗ.
ಇರ್ಲಿ ಬಿಡ್ರಿ. ಅವ್ರ ಹೆಸರ ಕೇಳ್ರಿ.
ಓ ಎಸ್ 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 ಓಕೆ.
ಬರ್ರಿ ಅವರ ಅಪ್ಪರ ಬರ್ರಿ, ಹೆಸರು ಹೇಳ್ ಬರ್ರಿ.
ಓ ನಪ್ಪ ನಪ್ಪ ನಪ್ಪ, ನಾ ಕೇಳ್ತೀನಿ, ನಾನು ಕೇಳುತ್ತೇನೆ.
ಮತ್ತೆ ಹೆಂಗ್ ಕೇಳಾಕತ್ತಿ? ನೀ ಕೇಳ್ತೀಯ? ಕೇಳು ಕೇಳು, ಏನು ಕೇಳು.
ನಾನು ಯಾರು, ನನ್ನ ನಾಮಾಂಕಿತವೇನು? ಅಮ್ಮ ಕರೆಯದ ಬಾರ್ಪ ತಮ್ಮ ಬಾ ಗುದ್ಯ ಲವ್ ಅನ್ಬಾರ್ದು ಈಗ. ಬಾಳ ಗುದ್ದಾಡಿ ಹೋಗ್ಬರ್ರಿ. ಬರ್ರಿ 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 ಹೋಗ್ತಮ್ಮ ಬಾ ಬರ್ರಿ ಕೊಸ್ಗ. ಬರೇ ಎಲ್ಲಾರು ಹೊಟ್ಟಿ ಮ್ಯಾಗ ಕಣ್ಣ ಅಂದ. ಹಾ ಆರಾಮದಿಪ್ಪ? ಆರಾಮದ ನೀವ್ರಿ? ನಾನು ಆರಾಮದ ನೋಡ.
ಆರಾಮ್ ಇದ್ದಲ್ಲಿ ಮದುವೆ ಆಗತ್ತಾರ ಅವ್ರು.
Mic mic
ಏ ಆಕಾರ ಮುಂದ
ಹಾ ನಾ
ತಮ್ಮ ಮತ್ತ ಚಂದಾಗೆ ಸ್ವಲ್ಪ ಒಡಪಾಕಿ ಹೇಳಲ್ಲ. ಅವಿ ಅವಿ ಹೆಸ್ರ
ಅವಿ ಹೆಸರು ಮುಟ್ಟೆ ಹೇಳಪ್ಪು.
ತಂಗ್ಯಾರ ಹೆಸರೇನು?
ಇದು ಮತ್ತ ಕುರ್ಸಾಲೆ. ಮತ್ತ ನೀನು ಹೊಡಿದ್ ಹೊಡೆದಿ ಮತ್ತ ಮನಗಂಡ್ ಹೊಡೆದ್ಯಾ ಮತ್ತ ಒಂದ ಕತ್ತಿ ಹೇಳೇನ ಏನು ಏನಂತ ಏಕ್ ಮಾರ್ ಪಂಚ ತುಕಡ ಅಂದ ಹೊಟ್ಟ ಹೊಡೆದ್ರ ಕಳಾಸ ಕಳಾಸ ಆಗ್ಬಿಟ್ಟ ತಗದ.
mic mic.
ಹಾ ಮತ್ತ ಅದ್ರ ಮತ್ ನಿನಗರ ಏನಾಗುತ್ತೆ? ಪಟ್ನಿ ಹೇಳ ಪಟ್ನಿ ಹೇಳು, ನಮ್ದು ತಡ್ಕೋ ಶಕ್ತಿ ಆಗ.
ಶಿರೋಳ್ ಶೇಂಗಾ, ಬಿಜಾಪುರ ಟಾಂಗ, ಟಾಂಗಾದ ಕೂತು ಶೇಂಗಾ ತಿಂತಾಳ ಗಂಗಾ.
ಹ್ಮ್. ಅಯ್ಯೋ,
ಹೌದನೆ ಕೌಸ್ಗ.
ಹೆಂಗ್ ಐತ್ ನೋಡ್ರಿ ಹುಡುಗ, ಹೌದಿಲ್ಲ?
ಏ ಮನಗಂಡ್ ಹೇಳ. ನಾನು ನನ್ನ ಲಗದ ಹಂಗ ಹೇಳ್ತೇನೆ.
ಏ- ಏನಂದ?
ನಾಟಕ ಮಾತಾಡ ಭಯಪಟ್ಟಾಗದೆ ನನಗೆ ಇದನ್ನ ಹೇಳೇನು ಅವರ ಚಂದಾಗೆ ಟಾಂಗ ಶೇಂಗಾ ಪಾಂಗ ಡುಂಗ ಏನೇನು ಹೋಗದ. ಅವೇನ್ ಶೇಂಗಾ ಹಸಿ ಅದು ಏನ್ ಕೊಟ್ಟು ತಿಂದೇವು ಅದೇನ್ ಗೊತ್ತಾಗಲಿಲ್ಲ. ತಂಗಿ ಅವನಕ್ಕಿಂತ ಒಂದು ಗುಂದಿ ಹೆಚ್ಚು ಹೋಗಿಬೇಕು ನೋಡಿ ನೀ. ಒಗದ್ರ ಹೇಳೇನ ಮನಗಂಡ ಅಂದ್ರೆ ಏನದ ಅನ್ಬಾರ್ದು.
ನೀನ್ ಸುಮ್ಮನೆ ನಿಂದ್ರ, ಹಂಗಾದ್ರೆ ಹೇಳ್ತೀನಿ.
ಹಂಗಾರೆ ನೆನಪಾಗ್ತೇನವ ನೀನು? ನಾಚ್ಕೋಬೇಡವ ಹೇಳ. ಬಾ ತಂಗಿ ನಾಚ್ಕೋ.
ಉಪ್ಪಿಟ್ಟು ಉದುರು ಬಾಳ, ಉಳ್ಳಾಗಡಿಗೆ ಪದ್ರ ಬಾಳ. ಉಪ್ಪಿಟ್ಟು ಉದುರು ಬಾಳ, ಉಳ್ಳಾಗಡಿಗೆ ಪದ್ರ ಬಾಳ. ನಮ್ ರಾಯರಿಗೆ ನನ್ ಮೇಲೆ ನೆದ್ರ ಬಾಳ. ಅರ್ಜುನ್ ಅಂತ.
ಚಪ್ಪಲ್ದಾರ ನಿಮ್ಮ ಹಿಂಗ್ಯಾಕ್ ಮಾಡತ್ತಿ?
ಏನ ಬಾಳ ಆತು.
ಅವಿದ ಹೆಚ್ಚ ಅವಿದ ಹೆಚ್ಚ.
ಹಾ,
ಶೇಂಗಾ ಎಲ್ಲ ಉಪ್ಪಿಟ್ಟು, ಶೇಂಗಾ ಉಪ್ಪಿಟ್ಟು ಒಳಗ್ ಹಾಕ್ಬಿಟ್ನಿ.
ಚಪ್ಪಲ್ ಸರಿ ಯವ್ವ, ಬರೇ ಕೈ ಕೈ.
ನೆದರ್ ಬಾಳ ಅಂತ.
ಉಳ್ಳಾಗಡ್ಡಿ
ಇತ್ತೊಂದ್ ಪದ್ಯ.
ಒಂದ್ ಪಂಕ್ತಿ ಮುಗೀತ.
ಅಣ್ಣ
ಬರ್ರಪ್ಪ, ಮುಂದ್ ಬರ್ರಿ.
ಆರಾಮದಿಪ್ಪ? ಬಂದಾಡಿಸ್ ಮಾತ್ ನೀ. ಅವರ ಹೆಸರು ಹೇಳಲ್ಲ. ಎಲ್ಲಿ ಏನ್ ಗದಲ ಮಾಡಿ ಹೋಗ್ ಕುರ್ಸಾಗ ನನಗೊಂದು ಹಿಂಗೆಲ್ಲ ಸೆಟಪ್ ಮಾಡ್ತೀನಿ ಏನಪ್ಪ?
ಆ ಗು- ಆ ಗುಂಡಿ ತಲೆ ಮುದ್ಗ್ಯಾನ್ ಕೇಳ. ಬಂಗಾರ ಕಲ್ಲ, ಶಿರೋಳು ಬೆಲ್ಲ ಬೆಲ್ಲ, ಈಕಿ ಹಂಗೆ ಯಾರು ಚಂದಿಲ್ಲ. ನನ್ನ ಹೆಂಡತಿ ಹೆಸರು ಶೀಲಾ.
ಏ, ಇದೇನು ಕಲ್ಲ ಬೆಲ್ಲ ಗಲ್ಲ, ನೆತ್ತಿ ಮ್ಯಾಗ ಎರಡ್ ಕಲ್ಲ.
ನಾ ಊಟ ಮಾಡ್ದಾಗತ್ತಪ್ಪ, ನಾ ಅಂದ್ರೆ ಊಟನೂ ಅಲ್ಲ.
ಒತ್ತೆ ಬಿಡು ನೀ.
ಬಾ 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 ತಂಗಿ.
ಏ,
ಎದಕ್ ನೀದಿ?
ಬಾವಿ ಆಟ ಬರ ಬಾವಿ ಆದ್ರ ಬಾ, ಒಟ್ಟ ಅನ್ಸಲಕ್ ಹೋಗ್ಬೇಡ ನೀ.
ನೀನ್ ಹೊಟ್ಟಿ ತೆಗಿ ಅಲ್ಲೇ ಅನ್ಸ್ಲಾತ್ತಾರ ಅವ್ರು. ಅಡ್ಡ ಆಗಬಾರ್ದು, ಕನ್ನ ಮಾಡಿ ಕಟ್ಟಿ ನಮ್ನಿ
ಇವಿ ಚಂದಾಗಿ ಹೊಡತ ಕೇಳಿದ್ರವಿ ಇವ್ರು ಮೂರು ಮಂದಿ ನೀನು ಪಾಸ್ ಮಾಡ್ತಾರೆ, ನೀನು ಪಾಸ್ ಮಾಡ್ತಾರ ಮತ್ತ ಡಿ ಸಿ ಇದ್ದಂಗವ, ಹ್ಮ್ ಕರ್ನಾಟಕ ಮುಖ್ಯಮಂತ್ರಿ ಇದ್ದಂಗ. ಅಂಜಬೇಡಿ, ಒಟ್ಟು ಸಿಟ್ಟಲೆ ಹೇಳ್ಬಿಡಿ.
ಕಮಿಷನರ್ ಅಲ್ರಿ ನೀವು?
ಅಟ್ ಮುಂದೆ ಸಾಲಿ ಹೋಗಿದೇವ ನಂದು.
ಹಂಗಾರ ಸೈಡ್ ಸರ್ ನಿಂದ್ರಿ.
ಮುಟ್ಟಿಸ್ಬೋದಲ್ಲ ನವ ನೀ ಅವನ.
ಯಾಕ ನಾನು ಹೊಟ್ಟೆ ಹಾಕ್ತೈತಪ್ಪ,
ಅವ್ರ ಹಟ್ಟಿ ನೋಡ್ರ ಅಂಜಿಕ್ ಬರತೈತಿ, ಅವ್ರನ್ನ ಹೆಂಗ್ ಮುಟ್ಟಿಸ್ಕೋದಿನ?
ಇಲ್ಲ ಹೇಳ.
ಗುಲಾಬಿ ಹೂ ಕೆಂಪು, ಮಲ್ಲಿಗೆ ಹೂ ತಂಪು, ನನ್ನವರು ಬಹಳ ಕೆಂಪು. ಶಂಕರ್.
ಅಯ್ಯಪ್ಪ, ಅಂದಂಗ ಅದಾನಲ್ಲ.
ಮಗ ನಾಚಿಕ್ ಬರಲ್ಲ ಕಾಕ.
ಹ?
ಬರ್ರಿ ನಿಮ್ಮದ ಹೇಳಕತ್ತೀರಿ.
ಆ ಹೇಳ್ರಿ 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 ಹೇಳ್ರಿ,
ಇನ್ನ ಲಗ್ನ ಆಗಿಲ್ಲ.
ಅಡ್ವಾನ್ಸ್ ಹೇಳತ್ ಹೇಳು. ಅದಲ್ಲ ಬಾಜು.
ಆ ಬಸೆ ಅದಲ್ಲ, ಗಿರ್ನಿ ಬಸೆ ಏನ ನಿಂತ ಚೇಂಜ್ ಕುಂತಿರ್ಬೇಕ.
ಆ ಕೊಲ್ತನ ಅವನ.
ಆಯ್ತು ಗೌಡ್ರ, ಬರ್ತೇವ್ರಿ. ಲಗ್ನ ಮಾತ್ರ ಮನಗಂಡ ಆಯ್ತ. ಊಟ ಹಿಂದಗಡೆ ಮಾಡಿದ್ರೆ ಆತ, ಮೊದಲು ದಕ್ಷಿಣ
ಕೊಡ್ತಾರ ನೀ ಆಗ್ಲಿಲ್ಲ. ತಂಗಿ ತಂಗಿ ಶೀಲಾ,
ಹೇಳಣ್ಣ.
ನೋಡಮ್ಮ, ನೀನ್ ಚಿಕ್ಕವಳಿದ್ದಾಗಿನಿಂದ ನೀನ್ ಏನ್ ಕೇಳಿದ್ರು ಇಲ್ಲ ಅಂದಿಲ್ಲ. ಮದುವೆ ಕೂಡ ನೀನ್ ಇಷ್ಟದಂತೆನೆ ಮಾಡ್ಕೊಂಡಿಯ. ಈ ಹಾಳಾದ ಕೊಂಪೆಯಲ್ಲಿ ಅದು ಹೇಗೆ ನೀವು ಜೀವನ ಸಾಗಿಸ್ತೀಯ ಅನ್ನೋದು ನನಗೆ ತೋರಿಸ್ತಾ ಇಲ್ಲ. ಆದಷ್ಟು ಬೇಗನೆ ಈ ಮನೆ ಒಡೆದು ಇಬ್ಬಾಮ ಮಾಡಿಕೊಂಡು ನಮ್ಮ ಮನೆ ಕಡೆ ಬಂದು
ಅಣ್ಣ, ನೀನೇನು ಚಿಂತೆ ಮಾಡ್ಬೇಡ ಅಣ್ಣ. ಆದಷ್ಟು ಬೇಗ ಈ ಮನೆಯನ್ನು ಒಡೆದು ಅವರನ್ನ ಕರ್ಕೊಂಡು ಮನೆಗ್ ಬರ್ತೀನಿ. ಚಿಂತೆ ಮಾಡ್ಬೇಡ ಅಣ್ಣ.
ಹಾಗಂತ ಭಾಷೆ ಕೊಟ್ರೆ ನಾನು ನಿನ್ನಿಂದ ಹೋಗ್ತೀನಿ.
ತಂಗಿ, ಗೌಡ್ರ ಹೇಳಿದ್ದು ನೆನಪೈತಿಲ್ವ? ಎಂತ ಬುದ್ಧಿ ಮಾತು ಹೇಳ್ತಾರವ, ಮನಗಂಡ ಹೇಳ್ತಾರ. ಮನಿ ಸುದ್ದಾಗೋ ತಗದನೆ ಹೇಳ್ತಾರ ಗೌಡ್ರು.
ಮಿಸ್ಟರ್ ಅರ್ಜುನ, ಅಂತೂ ನಿನ್ನ ಆಶೆದಂತೆ ಮದುವೆ ಮಾಡ್ಕೊಂಡೆ. ಅದು ಹೇಗೆ ಈ ಊರಲ್ಲಿ ಜಯರಾಜನ ಎದುರು ಹಾಕೊಂಡು ಬದುಕ್ತೆ ಅಂತ ನಾನು ನೋಡ್ತೀನಿ. ಕಾಣ್ಬೇಡ, ಹಗಲು ಕನಸು ಕಾಣ್ಬೇಡ. ಆಗೋಯ್ತು ಆ ಕೆಲಸ, ಯಾವಾಗ್ಲೂ ಆಗೋಯ್ತು. ಇನ್ ಮುಂದೆ ನಿನ್ ಮನೆಗೆ ಇಬ್ಬಾಗ ಮಾಡೋದೇ ನನ್ನ ಕೆಲಸ. ಅರ್ಜುನ, ಜೋಡಿ ತುಂಬಾ ಚೆನ್ನಾಗಿದೆ.
ಗಂಗಾ, ಮೊನ್ನೆ ಮದುವೆಗಂತ ಕಾಲಾಗ ಸ್ಯಾಂಡಲ್ ಕೊಡ್ಸಿದ್ನಲ್ಲ, ಹಾಕೊಂಬಂದಿ ಇಲ್ಲ?
ಆಯ್ತು ಮಾವ, ಆ ಚಪ್ಲಿ ಯಾವಾಗ್ಲೂ ಕಾಲಾಗ ಹಾಕೊಂಡಿರ್ತೀನಿ.
ಆದ್ರೆ ಯಾವ ಟೈಮ್ದಾಗ ಹೆಂಗ ಕಳಿಸ್ಬೇಕು ಅನ್ನೋದು ನನಗೆ ಬಹಳ ಚಲೋ ಗೊತ್ತು. ಅರ್ಜುನ, ನಾನಿನ್ನು ಬರ್ಲೆ.
ಅರ್ಜುನ, ಶಂಕರ, ನಿಮಗೊಂದು ಮಾತಪ್ಪ. ತಂದೆ ತಾಯಿಗಳು ಹಾಗೂ ಎಲ್ಲಾ ಸಂಬಂಧವನ್ನು ಕಳೆದು ಕಳೆದುಕೊಂಡು ಬಂದಂತ ಈ ನಿಮ್ಮ ಮಡಗರಿಯ ಕಣ್ಣಿಂದ ಒಂದು ಹನಿ ನೀರು ಸಹಿತ ಹಾಕ್ಸಬೇಡಪ್ಪ. ಇದು ನೀವು ಚಂದಾಗಿ ಬಾಳಿದ್ರೆ ಅಷ್ಟೇ ಸಾಕಪ್ಪ ನನಗೆ.
ಅಣ್ಣ, ಪತಿಯ ಸೇವೆ ಮಾಡಲು ಬಂದ ಸತಿಗೆ ಪ್ರಾಣ ಸಂಕಟ ಕೊಟ್ರೆ ಆ ದೇವರು ಮೆಚ್ತಾನೆ ನನ್ನ.
ಅಣ್ಣ, ಈ ನಿನ್ನ ಮಾತಿಗೆ ಚ್ಯುತಿ ಬರದಂತೆ ನೋಡಿಕೊಳ್ಳುತ್ತೇನೆ ಅಣ್ಣ.
ಹೌದು ಮಾವ, ನಿಮ್ಮ ಮಾತಿನಂತೆ ಕೊಟ್ಟ ಮನೆಗೆ ಹುಟ್ಟಿದ ಮನೆಗೆ ಕೀರ್ತಿ ತರ್ತೀನಿ ಮಾವ. ಈ ಮಾತು ಸತ್ಯ ಮಾವ, ನನಗೆ ಆಶೀರ್ವಾದ ಮಾಡಿ.
ಎದ್ದೇಳಮ್ಮ, ಆ ದುರ್ಗಾ ಮಾತೆ ಆಶೀರ್ವಾದ ನಿಮ್ಮೆಲ್ಲರಿಗಿರ್ಲಿ.
ಸಾವ್ಕಾರ ಮುಗಿತಲ್ರಿ ಎಲ್ಲ, ಬಗಿನ ಹರಿತ ನಡೀನ್ರಿ ಅಂತ ನಾವ್. ಸ್ವಾಮಿಗಳ, ಏ ಸ್ವಾಮಿಗಳ, ಇದು ಹೆಣ ಹೆತ್ತ ಏನ ಇರ್ತನತ್ತೈತದ. ಅವ್ರ ಫಸ್ಟ್ ನೈಟ್ ಗಿಸ್ಟ್ ನೈಟ್ ಮಾಡ್ಕೋತಾರ. ಏಯ್,
ನಮ್ಮ ಮಗಳು ಒಟ್ಟ ಡ್ಯಾನ್ಸ್ ಮಾಡ್ ಕಾಕ ನಾನು ಕೂಡ ಅದಾಕ.
ಸಿ ಸಿ ಟಿವಿ ಕ್ಯಾಮ್ರಾ ಇದ್ದಂಗ ಅವ್ರ ಇನ್ನೇನ್ ನೋಡ್ಕೋತ ಕುಂಡ್ರವೇನಿ? ಬರ್ರಿ ಗುರುಗಳ, ಒಳಗ್ ಹೋಗ್ನು.
ಏ ಬರೋದಾಗಲ್ಪ ನಮ್ಮ ಮಗಳು ಬಿಟ್ಟು ನನಗ ಒಂದ್ ದಿನ ಸುಮ್ಕೆ ಇರ್ತಿದ್ದಿಲ್ಲ.
ಯಾಕ
ಬರ್ರಿ, ನಿಮಗ್ ಊಟಕ್ಕೆ ಹಾಕ್ತೀನಿ ಬರ್ರಿ. ಬಿಸಿ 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 ಕಜ್ಜಾಯ ಮಾಡ್ಯಾರ, ಬಾ ಬಾ, ನೀವು ಬರ್ರಿ, ನಾವ್ ಹೋಗೋಣ.
ಅಲ್ವಾ, ನಾ ಈ ಬಾಕಲೆ ಬರ್ತೀನಿ, ಯಾವ ಬಾಕಲೆ ಬರ್ತೀನಿ?
ಇಲ್ಲ, ಹಾ ನೀ ಬಾ. ಡ್ಯಾಡಿ
ನನ್ನ ಮಗಳ
ಮದ್ವೆ ಆಯ್ತು, ಮತ್ತೆ ಸಂತೋಷ ಡ್ಯಾನ್ಸ್ ಮಾಡಂಗಿಲ್ಲ ಏನ್ ಮತ್ತೆ?
ಮಾಡ್ತೇನಲ್ವಾ, ಅಸಹ್ಯ ಮಾಡಂಗಿಲ್ಲ ಅಂದ್ರೆ ಮಾಡ್ತೇನಲ್ವ ಡ್ಯಾನ್ಸ್. ಅಸಹ್ಯ ಮಾಡಬಾರ್ದು
ನಾ ಹೋಗ್ತೀನಿ, ನೀವು ಮಾಡಿ ಬರ್ರಿ.
ಇಲ್ವಾ?
ಮಮ್ಮಿ ಹೋಗೋಂಗಿಲ್ಲ.
ಬ್ಯಾಡ
ಗುರುಗಳ? ಓ ಗುರುಗಳ, ನೀವು ಲತ್ತಿ ತಿನ್ನಂಗ್ ಕಾಣ್ತೀರಿ, ಬಂದೈತಿ ತುಂಬಿ.
ಓ ನಾಳೆ ಬರ್ರಿ, ಈಗೇನ್ ಬ್ಯಾಡಪ್ಪ, ಬಂದ್ ಆಗತ್ತೈತಿ.
ಹಾ ಬರ್ರಿ, ಅವ್ರ ಪಾಪ ಫಸ್ಟ್ ನೈಟ್ ಅಂತೂ ಮಾಡ್ಕೋತಾರ, ಬರ್ರಿ, ಆಡ್ತಾರ ಆಗ್ಬೇಡ.
ಬಾ ಸುಮ್ಮ ಬಾ, ಅದ್ನೇನ ಮಾಡಿ ನಡಿ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ,
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ. ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಲ್ಲಿ ಬೇರಾಗದು.
ವಾತ್ಸಲ್ಯ ಅನ್ನೋದೊಂದೇ ನಮಗಿಲ್ಲಿ ಹಿಂದೆ ಮುಂದೆ ಊರಿಗೆ ಗೊತ್ತು ಇದು.
ದೇಶಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಹನೆಯ ಎದೆಗೂಡಿದು.
ಮಮತೆಯ ಮಡಿಲೆ ನಮಗೆ, ಸಿಂಹಾಸನದಂತೆ ನಮಗೆ ಅನುರಾಗದ ಆಟವರಿದು.
ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ,
ಅಂದವಿದೆ ಆನಂದವಿದೆ ನಮ್ಮಿ ಕರುಳಲ್ಲಿ.
ಸ್ವರ್ಗಕ್ಕೆ ನೀ ಹಾಕು,
ಲೋಕಕ್ಕೆ ತಿಳಿಯಬೇಕು
ಈ ಪ್ರೇಮ ಸಂಬಂಧ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ.
ಈ ನಮ್ಮ ಮಾತು ಒಂದೇ, ಮಾತಿನ ಧಾಟಿ ಒಂದೇ, ಭಾವಕ್ಕೆ ಬೆಲೆ ಇಲ್ಲಿದೆ.
ಸಂತೋಷ ಅಂದರೆ ಗೊತ್ತ, ಬಾಯಲ್ಲಿ ಹೇಳುವೆ ಅರ್ಥ, ಅದು ನಮ್ಮ ಅಂಗೈಲಿದೆ.
ಅದು ಎಷ್ಟೋ ಕಲ್ಪನೆಯಿಂದ, ಅದು ಎಷ್ಟೋ ಭಾವನೆಯಿಂದ ಈ ನಮ್ಮ ಹಾಡಾಗಿದೆ.
ಒಬ್ಬೊಬ್ಬರ ಮನಸ್ಸಿನಿಂದ ಒಬ್ಬೊಬ್ಬರು ಮನಸ್ಸನ್ನಿಟ್ಟು ಈ ಜೇನುಗೂಡಾಗಿದೆ.
ತಿರುತಿರುಗಿ ತಿರುಗಿದರು ಕಾಲದ ಗಡಿಯಾರ,
ಕೊನೆವರೆಗೂ ಉಳಿಯೋದೇ ನಮ್ಮೀ ಸಂಸಾರ.
ಆಕಾಶವೇ ಕಡೆ ತಿರುಗು,
ಏ ಭೂಮಿಯ ಕಡೆ ತಿರುಗು, ಎಲ್ಲೇನು ನಮ್ಮ ಸಂಭ್ರಮ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಅಕ್ಕಿ ಗೂಡು.